ಬಹಳ ಮುಖ್ಯವಾಗಿ ಇದು ಗಂಭೀರವಾಗಿ ಚಿಂತನೆ ಮಾಡಬೇಕಾದ್ದು. ಮಹಾರಾಷ್ಟ್ರ ಏಕೀಕರಣ ಸಮಿತಿ, ಮಹಾರಾಷ್ಟ್ರ ಏಕೀಕರಣ ಸಮಿತಿ ಅವರು ಕರ್ನಾಟಕದಲ್ಲಿ ಯಾಕೆ ಅಲ್ಲಿರಲಿ, ನಮ್ಮ ಗಡಿಯಿಂದ ಆಚೆ ಇರಲಿ, ಮಹಾರಾಷ್ಟ್ರದಲ್ಲಿರಲಿ. ಇದೆಲ್ಲಕ್ಕೂ ಮಹಾರಾಷ್ಟ್ರ ಏಕೀಕರಣ ಸಮಿತಿಯವರೇ ಇದೆಲ್ಲಕ್ಕೂ ಕಾರಣ, ಶಿವಸೇನೆಯವರ ಕಾರಣ. ಶಿವಸೇನೆಯವರಲ್ಲಿ ಬೇರೆ ಬೇರೆಯಾಗಿ ರಾಜಕೀಯದಲ್ಲಿ ನೋವನ್ನು ಅನುಭವಿಸ್ತಾರೆ, ಅವರ ಉಳಿವಿಗಾಗಿ ಕರ್ನಾಟಕ ತಗೊಳ್ತಾರೆ. ಮೊದಲು ನಾವು ಬೆಳಗಾವಿ ಉಳಿಸಿ, ಇದು ನಮ್ಮ ಚಳುವಳಿ. ಬೆಳಗಾವಿ ಉಳಿಸಿ, ಕನ್ನಡಿಗರ ಕೈನಲ್ಲಿ ಬೆಳಗಾವಿ ಉಳಿಸಿ, ಇದು ಬಹಳ ಪ್ರಾಮುಖ್ಯವಾದ್ದು. ಬಹಳ ಹಿಂದೆ ಅನೇಕರು ಬೆಳವಣಿಗೆ ಇದು ಬಹಳ ಅದ್ಭುತವಾಗಿ ಬೆಳಗಾವಿಗಾಗಿ ಬಹಳ ಹೋರಾಟ ಮಾಡಿದ್ದಾರೆ. ಕನ್ನಡಮ್ಮ ಪತ್ರಿಕೆಯ ತೋಪಣ್ಣ ಅಂತೇಳಿ ಬಹಳ ಜೋಶಿ ಅನೇಕರು ಹೋರಾಟ ಮಾಡಿದ್ದಾರೆ. ಇವತ್ತೇನು ಅಲ್ಲಿ ಆ ವಾತಾವರಣವೇ ಇಲ್ಲ. ಲಕ್ಷ್ಮೀ ಹೆಬ್ಬಾಳ್ಕರ್ ಮಂತ್ರಿ ಅವ್ರು ಹೇಳ್ತಾರೆ, ಮಹಾರಾಷ್ಟ್ರ ಏನಾದರೂ, ಮಹಾರಾಷ್ಟ್ರಕ್ಕೆ ಬೆಳಗಾವಿ ಏನಾದರೂ ಹೋಗದಾದರೆ ನಾನು ಮೊದಲು ಮಹಾರಾಷ್ಟ್ರಕ್ಕೆ ಹೋಗ್ತೀನಿ ಅಂತ ಈಗಾಗಲೇ ಹೇಳಿ 2 ವರ್ಷ 3 ವರ್ಷದ ಮೇಲೆ ಆಗೋಯ್ತು.
ಬೆಳಗಾವಿ.
ನಾವು ಕಾಂಗ್ರೆಸ್ ಆಫೀಸ್ಗೊಳಗೆ ಹೋಗಿ ಗಲಾಟೆನೂ ಮಾಡ್ದೋ ಹೆಬ್ಬಾಳ್ಕರ್ ಬಗ್ಗೆ. ನಾವೇನು ಹೇಳ್ದೋ, ಅಲ್ಲಿವರೆಗೇನು ಕಾಯಬೇಡಿ, ಈಗಲೇ ನೀವು ನಿಮ್ಮ ಹಾಸಿಗೆ ದಿಂಬು ಎಲ್ಲ ತಗೊಂಡು ಹೊಟ್ಟೋಗ್ಬಿಡಿ ಮಹಾರಾಷ್ಟ್ರಕ್ಕೆ, ಇಲ್ಲಿ ಬೇಡಿ ಅಂತ. ಇವತ್ತು ಅವ್ರಿಗೂ ಮರಾಠಿಯವ್ರು ಬೇಕು, ಸಾಹುಕಾರರುಗಳಿಗೂ ಮರಾಠಿ ಬೇಕು. ಅವ್ರು ಯಾರೋ 4 ಜನ ಸಾಹುಕಾರರುಗಳಿದ್ದಾರೆ, ಅವ್ರಿಗೂ ಮರಾಠಿಯವ್ರು ಬೇಕು. ಈ ಕಡೆ ಬಿಜೆಪಿಯವ್ರಿಗೂ ಮರಾಠಿಯವ್ರು ಬೇಕು, ಆ ಕಡೆ ಅಲ್ಲಿ ಮೇಯರು ಮರಾಠಿಯವನು, ಅಲ್ಲಿ ಕಾರ್ಪೊರೇಷನ್ನು ಮರಾಠಿ, ಕಾರ್ಪೊರೇಷನ್ ಮುಂದೆ ಮರಾಠಿ ಪ್ರತಿಮೆಗಳು ಬರ್ತವೆ. ಹೇಳೋರಿಲ್ಲ, ಕೇಳೋರಿಲ್ಲ. ಇದೇನು ಬೆಳಗಾವಿ ಎಲ್ಲಿದೆ? ಸಿದ್ದರಾಮಯ್ಯನವರೇ, ಬಹಳ ಕಳಕಳಿಯಿಂದ ಮನವಿ ಮಾಡ್ತೀನಿ, ನಿಮಗೆ ಇದ್ರ ಬಗ್ಗೆ ಕಾಳಜಿ ಇಲ್ಲ ಅಂತ ನಾನು ಹೇಳಲ್ಲ. ಚಿಂತನೆ ಮಾಡಿ, ಹೊರಟೋಗುತ್ತೆ ಬೆಳಗಾವಿ. ಎಚ್ಚರ. ಒಂದ್ ಕಡೆ ನಿಪ್ಪಾಣಿಲ್ ಗಲಾಟೆ, ಒಂದ್ ಕಡೆ ಗಡಿನಾಲ್ ಗಲಾಟೆ, ಇನ್ನೂ 150-200 ಹಳ್ಳಿಗಳು ಮರಾಠಿ ಹೆಸರೇ ಅಲ್ಲಿರ್ತಕ್ಕಂಥದ್ದು. ನಾವು ನೋಡಿದ್ರೆ ಇದೇನಿದು ಕರ್ನಾಟಕ ರಾಜ್ಯವಾ? ಯಾವ ರಾಜ್ಯ ಇದು? ಯಾರು ಪಾರ್ಲಿಮೆಂಟ್ ಮೆಂಬರು? ಈಗ ಅವರು ಶೆಟ್ರು ಗೆದ್ದಿರೋರು. ಶೆಟ್ರು ಭಟ್ರ ಪರನು ಮಾತಾಡ್ತಾರೆ, ಶೆಟ್ರ ಪರನು ಮಾತಾಡ್ತಾರೆ. ನನ್ಗೆ ಅರ್ಥ ಇಲ್ಲಪ್ಪ. ಗಂಭೀರವಾಗಿರ್ಬೇಕು. ನಮ್ಮ ಬೆಳಗಾವಿಲಿ ಏನಾಗ್ತಾ ಇದೆ ಇವತ್ತು, ಪರಿಸ್ಥಿತಿ ಏನು, ಇದು ಯಾರಿಗೂ ಅರ್ಥ ಮಾಡ್ಕೊಂಡಿಲ್ಲ. ಬಹಳ ನೋವಿದೆ ನಮಗೆ. ಸುಮ್ಮನೆ ಅಲ್ಲಿ ಅಸೆಂಬ್ಲಿ ಕರಿತೀರಿ, ನೀವು ಕರೆದ ದಿವಸವೇ MES ನವರಲ್ಲಿ ನಿಮ್ಮ ಶಾಸನಸಭೆಯ ವಿರುದ್ಧ ಹೋರಾಟ, ನವೆಂಬರ್ 1 ರಾಜ್ಯೋತ್ಸವ, ಕಪ್ಪು ದಿನಾಚರಣೆ, ಬರೀ ಇದೇ ಆಗಿದೆ.